ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಕಾರ್ಯಕ್ರಮ ಆಯೋಜಿಸಿದ ನಮ್ಮ ಸಿಬ್ಬಂದಿಗೆ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕ ಸುಸ್ವಾಗತ. ಈಗಷ್ಟೇ ಬಹಳಷ್ಟು ನಮ್ಮ ರಾಜ್ಯದ ಬಗ್ಗೆ, ಅದರ ವಿಭಿನ್ನತೆ ಬಗ್ಗೆ, ಅದರ ವಿಶಾಲ ಹೃದಯದ ಬಗ್ಗೆ ನಮ್ಮ ಬಳ್ಳಾಲ್ ಸರ್ ಮಾತಾಡಿದ್ದಾರೆ. ನಾನು ಮತ್ತೆ ಮತ್ತೆ ಅದನ್ನೇ ಹೇಳಲಿಕ್ಕೆ ಹೋಗುದಿಲ್ಲ. ಇಲ್ಲ ಅದೊಂದು ಘಟನೆ ಅಲ್ಲಿ ಯಾರೋ ಕೇಳಿದ್ರು, ನವೆಂಬರ್ 1ನೇ ತಾರೀಕು ಆಗೋಯ್ತಲ್ಲ, ಈಗ 22ನೇ ತಾರೀಕಾದ್ರೂ ಮಾಡ್ತಾನೆ ಇದೀವಿ ಅಂತ. ಮಿತ್ರರೇ, ಈ ರಾಜ್ಯೋತ್ಸವ ಅನ್ನೋದು ಒಂದು ದಿವಸ ಅಥವಾ ಒಂದು ತಿಂಗಳದಲ್ಲ, ಇದು ನಮ್ಮೊಳಗಿರುವ ಒಂದು ಭಾವನೆ. ಅದು ಹೆಮ್ಮೆಯ ವಿಷಯ. ಪ್ರತಿ ದಿನ ವರ್ಷದಲ್ಲಿ ಎಲ್ಲಾ ದಿವಸನೂ ರಾಜ್ಯೋತ್ಸವನೇ ಅನ್ನೋದು ಒಂದು ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ತಿಳಿದು ಹಾಗೆ ನಮ್ದು ಮೂರನೇ ಪುರಾತನ ಭಾಷೆ ಸಂಸ್ಕೃತ, ತಮಿಳು ನಂತರ ಬರೋ ಪುರಾತನ ಭಾಷೆಗಳಲ್ಲಿ kannada ಒಂದು. ಇನ್ನೊಂದು ವಿಷಯ ಅಂದ್ರೆ ಕನ್ನಡಿಗರು ಯಾರು ಅನ್ನೋ ಒಂದು ಪ್ರಶ್ನೆ. ಒಂದೆರಡು ಮಾತು ಹೇಳಿ ಮುಗಿಸ್ತೇನೆ. ಕನ್ನಡಿಗರು ಯಾರು? ನನ್ನಂತ ಬಳ್ಳಾಲ್ ಸರ್ ಅಂತವರು ಕೆಲವರು ಇಲ್ಲೇ ಮೂಲತಃ ಹುಟ್ಟಿ ಬೆಳೆದು ಇದ್ದವರು ಕನ್ನಡಿಗರೇ. ಆದ್ರೆ ನನ್ನ ಪ್ರಕಾರ ಬೇರೆ ಹಲವು ರಾಜ್ಯಗಳು, ರಾಷ್ಟ್ರಗಳಿಂದ ಇಲ್ಲಿ ಬಂದು ಕೆಲವರು ಜಾಪನೀಸ್ ಕೂಡ kannada ಹಾಡುಗಳನ್ನ ಹಾಡಿರೋದು ನಾವು ನೋಡಿದೀವಿ ಮಾಧ್ಯಮದಲ್ಲಿ. ನಮ್ಮ ರಾಜ್ಯನ ಗೌರವಿಸಿ, ಭಾಷೆಯನ್ನ ಗೌರವಿಸಿ, ತಾವು ನಮ್ಮಲ್ಲಿ ಒಬ್ಬರು ಅಂತ ಹೇಳ್ಕೊಳ್ಳೋರು ಕನ್ನಡಿಗ. ಇದು ಬಹಳ ಮುಖ್ಯವಾದ ಒಂದು ಮಾತು. ಯಾಕಂದ್ರೆ ಈಗ ನಾವು ತುಂಬಾ ಹೃದಯದವರು, ಎಲ್ಲಾರನ್ನೂ ಬರ ಮಾಡ್ಕೊಂತೀವಿ, ಅದನ್ನ ನಮ್ಮನ್ನೇ ನಾವು ಮರ್ತೋಗ್ಬಿಡ್ತೀವಿ. ಆ ಒಂದು ಕಡೆ ಅಂಶ ಆಗ್ಬಾರ್ದು. ಎಲ್ಲರೂ ಹೇಳ್ತಾ ಇರ್ತೀವಿ kannada ಉಳಿಸಿ, kannada ಬೆಳೆಸಿ ಅಂತ. ಈಗ ಯಾವ ಕಾಲ ಬಂದಿದೆ ಅಂದ್ರೆ ಕನ್ನಡಿಗರನ್ನೂ ಉಳಿಸಿ, ಕನ್ನಡಿಗರನ್ನೂ ಬೆಳೆಸ್ಲಿ ಅಂತ ಹೇಳ್ಬೇಕಾಗತ್ತೆ. ಸೊ ತಪ್ಪೇನಿಲ್ಲ, ನಮ್ಮ ಮನೆಗೆ ನಾವು ಬೇರೆಯವ್ರನ್ನ ಬರ ಮಾಡ್ಕೊಂತೀವಿ, ಅವ್ರು ನಮ್ಮ ಹೊರಗ್ ಹಾಕ್ಬಾರ್ದು. ಹಂಗಂತ ನಾವು ಈಗ ಮೊನ್ನೆ ಒಂದು ಸನ್ನಿವೇಶ, ಯಾರೋ ಮಾತಾಡ್ತಾ ಇದ್ರು ಬೇರೆ ರಾಜ್ಯದವರು, ನಾವೆಲ್ಲ ಇಲ್ಲಿ ಬರದೇ ಹೋಗಿದ್ರೆ ಈ ರಾಜ್ಯಕ್ಕೆ ಏನಾಗೋಗ್ತಾ ಇತ್ತು, ಬೆಂಗಳೂರು ಏನಾಗೋಗ್ಬಿಡ್ತಾ ಇತ್ತು ಅಂತ ಒಂದು ಮಾತು ಬಂತು. ನಾವು ಬಹಳಷ್ಟು ಕನ್ನಡಿಗರು ಅಯ್ಯೋ ಏನೋ ಮಾತಾಡ್ಕೊಂತ ಮಾತಾಡ್ಲಿ ಬಿಡಿ ಅಂತ ಹೇಳ್ಬಿಡ್ತೀವಿ ನಾವು. ನಾನು ಹೇಳ್ದೆ, ನೀವು ಬರ್ದೇ ಹೋದ್ರೆ ಸ್ವಲ್ಪ ತೊಂದರೆ ಆಗ್ಬೋದೇನೋ. ಯಾಕಂದ್ರೆ ಬೆಳಿಲಿಕ್ಕೆ ನಮ್ಮ ಬಳ್ಳಾಲ್ ಸರ್ ಹೇಳಿದ್ರು, ತುಂಬಾ ಹೃದಯದಿಂದ ಎಲ್ಲರನ್ನೂ ಸ್ವಾಗತಿಸ್ಬೇಕು, ಬೆಳೆಸ್ಬೇಕು. ನಮ್ಗೆ ಆ ಮನೋಭಾವ ಇಲ್ಲ ಅಂದಿದ್ರೆ ಇವತ್ತು ಇಷ್ಟೊಂದ್ ಜನ ಇಲ್ಲಿ ಇರ್ತಾ ಇರ್ಲಿಲ್ಲ. ನಾವು ಬರೋ ಇಲ್ಲಿ ಆಚೆ ಹೋಗಿ ಬೈತಾ ಇರ್ತಾರೆ, ಅಲ್ಲಿ ಹಿಂಗೆ ಇಲ್ಲಿ ಹಂಗೆ, ಅವ್ರ ಭಾಷೆ ಬಗ್ಗೆ ಮಾತಾಡ್ತಾರೆ. ಬೇರೆ ರಾಜ್ಯಗಳಿಗೆ ಹೋಗಿ ನೋಡಿ, ಬೇರೆ ರಾಜ್ಯಗಳಿಗೆ ಹೋಗಿ ನೋಡಿ. ಸೊ ಎಲ್ಲಾರು ಮೆಚ್ಸಿಕ್ ಬಂದಿಲ್ಲ, ಒಂದೆರಡು ಎಚ್ಚರಿಕೆ ನಾನು ಗಂಟೆ ಬಾರಿಸ್ಲಿಕ್ಕೆ ಬಂದಿದ್ದೇನೆ. ಎಲ್ಲಾರನ್ನು ಬರ ಮಾಡ್ಕೊಳ್ಳೋಣ. ನಾವು ಬೇರೆ ಎಷ್ಟು ಐದಾರು ಭಾಷೆಗಳು ಕಲ್ತಿದ್ದೀವಿ, ನಮ್ಮ ಭಾಷೆನ ಬಿಡೋದು ಬೇಡ. ನಮ್ಮನ್ನ ಅಗೌರವ ಮಾಡೋ ರೀತಿಯಲ್ಲಿ ಯಾರು ನಡ್ಕೊಳ್ಬಾರ್ದು. ಕನ್ನಡನು ಬೆಳೆಸಿ, ಕನ್ನಡಿಗರನ್ನು ಬೆಳೆಸಿ. Jai karnataka, ಜೈ ಹಿಂದ್. ತಾಯಿ ಭುವನೇಶ್ವರಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ಲರನ್ನೂ ಸ್ವಾಗತಿಸೋಣ, ನಮ್ಮತನನು ಕೂಡ ಕಾಪಾಡ್ಕೊಳ್ಳೋಣ. ನಮಸ್ಕಾರ.